ಭಾಷಣ ಮಾಡ್ತಾರೆ. ಆದ್ರೆ ನೋಡಿದ್ರ ಸಂವಿಧಾನ ಪೂರ ಕಾನೂನುವಾಗಿ ಬರೀ ಹೆದರ್ಸೋದು. ಮೊನ್ನೆ ತಾನೇ ತಾವು ಇನ್ನೊಂದು ಘಟನೆ ನಾನು ನೆನಪಿಸ್ಕೊಂಡು ಕೊಡ್ತೀನಿ ತಮಗೆ. ಇದು ಕಾನೂನುವಾಗಿ ಅದಕ್ಕೆ ಅದನ್ನು ಕೂಡ ಅದು ಯಾವ ತರ ಮುಚ್ಚಿದಾರೆ ಅನ್ನೋದು ನಮ್ಗೆ ಗೊತ್ತಿದೆ. ಶಿರೋಳಿ ಘಟನೆ ಏನು ಚಿಂಚೋಳಿ ವ್ಯಾಪ್ತಿಯಲ್ಲಿ ಬರುವಂತ ಶಿರೋಳಿನೂ ಕೂಡ ನಮ್ಮ ಚಡ ಮತಕ್ಷೇತ್ರಕ್ಕೆ ಬರುತ್ತೆ. ಅಲ್ಲೂ ಕೂಡ ಪಾಪ ವೈದ್ಯ ರೆಕಾರ್ಡ್ ಮಾಡಿ ಆತ್ಮಹತ್ಯೆಗೆ ಶರಣಾದ ತಮಗೆಲ್ಲರಿಗೂ ಗೊತ್ತಿದೆ. ಅದು ಯಾವ ರೀತಿಯಾಗಿ ಅವ್ರಿಗೆ ಆಮಿಷ ಕೊಟ್ಟು ಅವರು ಮುಚ್ಚಿದಾರೆ ಅನ್ನೋದು ಅದ್ರ ಬಗ್ಗೆ ನಮಗೆಲ್ಲ ಗೊತ್ತಿದೆ. ಬಹಳ ಸ್ವಲ್ಪ ದಿನಗಳಲ್ಲಿ ಅವರನ್ನ ಕೂಡ ನಾನು ತಂದು ಪ್ರೆಸ್ ಮೀಟ್ ಮಾಡಿಸ್ತೀನಿ. ಅವ್ರು ಯಾವ ತರ ಅವ್ರಿಗೆ ಹೆದರಿಸಿದ್ದಾರೆ, ಯಾವ ತರ ಸುಮ್ಮನೆ ಇರ್ಲಿಕ್ಕೆ ಇವ್ರು ಮಾಡಿದ್ದಾರೆ ಅಂತ. ಇಂಥ ಒಂದು ಗುಂಡಾವರ್ತನ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಯಾವುದೇ ಒಂದು ಕಾರ್ಯಕರ್ತರ ಸೇಫ್ಟಿ ಇಲ್ಲ. ಇನ್ನ ಎಷ್ಟು ಜನ ಇವ್ರು ಬಲಿ ತಗೋಬೇಕಂತಾರ, ಇವ್ರು ಏನ್ ಗುಂಡಾಗರ್ದಿ ಮಾಡಿ ಏನ್ ಸಾಧನೆ ಮಾಡ್ಬೇಕಂತಾರ. ಈಗ ಆಲ್ರೆಡಿ ಅವ್ರು ಹೆಚ್ಚಿನ ಮತಗಳಿಂದ ಗೆದ್ದಿದ್ದಾರೆ. ಅದು ಗೆದ್ದಿದ್ದು ಕೆಲಸ ಮಾಡೋದು ಬಿಟ್ಟು ಈ ತರ ದ್ವೇಷದ ರಾಜಕಾರಣ ಇವರು ಮಾಡೋದು ಸರಿಯಲ್ಲ. ಇದಕ್ಕೆ ತಕ್ಕ ಪಾಠ ಇವತ್ತು ಕಾನೂನುವಾಗಿ ಎಲ್ಲ ಏನು ಪೊಲೀಸ್ ಸಿಬ್ಬಂದಿಗಳು ಅವ್ರು ಯಾವಾಗಲೂ ಕೂಡ ಅವರಿಗೆ ಪ್ರೆಷರಿಗೆ ಒಳಗಾಗದೆ SP ಅವ್ರ ಮೇಲೆ ನಮ್ಮ ನಂಬಿಕೆ ಇದೆ. ಯಾಕಂದ್ರೆ ಅವ್ರು ಮೊನ್ನೆ ಅವ್ರು ಮಾಡುವಂತ ಕೆಲಸಕ್ಕೆ ನನಗೆ ತುಂಬಾ ಗೌರವ ಇದೆ. ಅವ್ರು ರಾತ್ರಿ ಬೆಳಗನ ಅವ್ರು ಮಲಗಿಲ್ಲ. ಮತ್ತು ಸೇಡಂ ಹೋಗಿ ಮತ್ತು ಪುನಃ ಬರುವಾಗ ಇಲ್ಲಿ ಆಸ್ಪತ್ರೆಯಲ್ಲೂ ಕೂಡ ಎಲ್ಲ ಗಾಯ ಆದಂತ ಎಲ್ಲರಿಗೂ ಕೂಡ ಇವತ್ತು ಇನ್ಸ್ಪೆಕ್ಷನ್ ಮಾಡಿದ್ರು. ಈಗ ಇನ್ನೊಂದು ಪ್ರೆಷರ್ ಇದೆ. ಅಲ್ಲಿ ಆಸ್ಪತ್ರೆಯಲ್ಲಿ ಸುಮಾರು ಹರ್ಟ್ ಆಗಿ ಅವರು ಇನ್ನೂ ಚಿಕಿತ್ಸೆ ಪಡಿತಾ ಇದ್ರೆ ಅವ್ರಿಗೆ ಬೇಗನೆ ಡಿಸ್ಚಾರ್ಜ್ ಮಾಡ್ರಿ, ಬೇಗನೆ ಡಿಸ್ಚಾರ್ಜ್ ಮಾಡ್ರಿ ಅಂತ ಪ್ರೆಷರ್ ಬರ್ತಾ ಇದೆ ನಮ್ಮ ಟ್ರಾಮಾ ಸೆಂಟರ್. ಯಾಕಂದ್ರೆ ಅದ್ರಲ್ಲೂ ಮಂತ್ರಿ ಅವರಲ್ಲೂ ಬರುತ್ತೆ. ಇಂಥ ಒಂದು ಪ್ರೆಷರ್ ಮಾಡುವಂತ ಕೆಲಸ ಏನು ಇವತ್ತು ಮಂತ್ರಿಗಳು ಮಾಡ್ತಾ ಇದ್ದಾರೆ, ಅದು ನಿಜವಾಗ್ಲೂ ಇದು ಒಳ್ಳೆಯದು ಇದು ಕೆಟ್ಟದ್ದು ಅನ್ನೋದು ಅರಿವು ಮಾಡ್ಕೋಬೇಕೆಂಬ ಮಾತನ್ನ. ಯಾಕಂದ್ರೆ ಮನುಷ್ಯತ್ವ ಇರಬೇಕು, ನಾವು ಯಾರು ಕೂಡ ಮನುಷ್ಯತ್ವ ಮರಿಬಾರ್ದು. ಆ ವಿಚಾರ ದಾರಿಯಲ್ಲಿ ಇವತ್ತು ಇವ್ರು ಈ ತರ ಹೋದ್ರೆ ನಾಳೆ ಪ್ರಜಾಪ್ರಭುತ್ವ ಬಗ್ಗೆ ಇವ್ರು ಮಾತಾಡೋದು ಯಾವುದು ನೈತಿಕತೆ ಹಕ್ಕು ಇವ್ರಿಗೆ ಇರೋದಿಲ್ಲ ಎಂಬ ಮಾತನ್ನ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಅಲ್ಲ, ಅದು ಏನು ಇಬ್ಬರು ಮಧ್ಯೆ ಮಧ್ಯೆ ಜಗಳ ಐತಲ್ಲ, ಅದು ರಾಜಕೀಯ ಅಲ್ಲ ಅಂತಲ್ಲ, ಒಬ್ಬರು ಸಮುದಾಯದ ಮಧ್ಯೆ ಆಗಿದ್ದ ಜಗಳ ಅಂತ ಹೇಳ್ತಾರೆ.
ಸಮುದಾಯದಂತೇಳಿ ನಾನು ಕ್ಲಿಯರ್ ಆಗಿ ಮಾತಾಡ್ತಾ ಇದ್ದೀನಿ. ಅಲ್ಲಿ that is ಅಲ್ಲಿ ಆಗಿದ್ರ ವಿಷಯ ಇದೆಲ್ಲ ಏನಿದೆ ಅಂದ್ರೆ ದ್ವೇಷದ ಒಂದು ರಾಜಕೀಯ ಹಿನ್ನೆಲೆ ಅದು. ಇಲ್ಲಾಂದ್ರೆ ನಾವು ಇದ್ರ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಅದು ಆಗಿರೋದು ವಿಚಾರ ಏನಪ್ಪಾ ಅಂತಂದ್ರೆ ಅಲ್ಲಿ ಅವ್ರು ಸ್ವತಃ ಗ್ರಾಮದಲ್ಲಿ, ಆ ಗ್ರಾಮದಲ್ಲಿ ನಮಗೆ ಒಂದು 330 ಮತಗಳು ಬಿದ್ದಿದೆ. ಯಾರನ್ನ ಕೂಡ ಅಲ್ಲಿ ಮತಗಳು ಹೆಚ್ಚಾಯ್ತು ಅಂದ್ರೆ ಈ ತರ ಪದ್ಧತಿನೇ ಬಂದಿದೆ. ಹಿಂದಿನ ಇತಿಹಾಸನೂ ತಾವು ತೆಗೆದು ನೋಡ್ರಿ. ಈ ತರ ಅವರು ಸೃಷ್ಟಿ ಮಾಡಿ ಇಂಥವ್ರಿಗೆ ಮುಂದೆ ಮಾಡಿ ಇವತ್ತು ಅವರಿಗೆ ಹಲ್ಲೆ ಮಾಡಿ ಇವತ್ತು ಪಾಪ ವಯಸ್ಸಾದವ್ರ ಮೇಲೂ ಕೂಡ ಇವತ್ತು ತಲವಾರು ಹೆಂಗ್ ಬೇಕು ಹಂಗ ತಲವಾರಿಂದ ವಾರ್ ಮಾಡಿದ್ದಾರೆ. ಸಂಪೂರ್ಣವಾಗಿ ತಮಗೆ ಬೇಕಾದ್ರೆ ಫೋಟೋಸ್ಗಳು ಕೊಡ್ತೀನಿ. ಅವ್ರು ಯಾವ ತರ ಜಸ್ಟ್ ಮಾಡ್ಕೋತಾರ, ಅವ್ರ ಅವ್ರ ಫಂಕ್ಷನ್ಗಳಿಗೆ ಯಾರ್ಯಾರು ಹೋಗ್ತಾರೆ ಎಲ್ಲ ನನ್ನ ಮೊಬೈಲ್ ಮುಖಾಂತರ ಅವ್ರ ವಾಟ್ಸಪ್ ಅವ್ರದ್ದು ಡೇಟಾ ಪೂರಾ ಬಂದಿದೆ. ಅದೆಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ. ಇದು ಪ್ರೆಸ್ ಮೀಟ್ ಆದ್ಮೇಲೆ ತಾವು ದಯಮಾಡಿ ಇದ್ರ ಬಗ್ಗೆ ನೋಡ್ರಿ, ಯಾವ ತರ ಸತ್ಯ ಇದೆ ಏನಿದೆ ಅನ್ನೋದು ನೋಡ್ರಿ. ಕೇಸ್ FIR ಆದ್ರೂ ಕೂಡ ಅಲ್ಲಿ ಸಿಬ್ಬಂದಿಗಳಿಗೂ ಬಂದ್ರೆ ಅರೆಸ್ಟ್ ಮಾಡಬೇಡ ಅಂತ ವಾರ್ನಿಂಗ್ ಮಾಡ್ತಾರೆ. ಅರೆಸ್ಟ್ ಮಾಡೋ ಪ್ರೆಷರ್ ಹಾಕ್ತಾರೆ.
FIR ಆಗಿಲ್ಲ.
ಅದಕ್ಕೆ ಯಾಕಪ್ಪ ಈ ತರ ಅಂತಂದ್ರೆ ನಾನು ಮೊನ್ನೆ SP ಸಾಹೇಬ್ರಿಗೆ ಕೇಳಿದಾಗ ಅವ್ರು ಇಲ್ಲ, ನನಗೆ ಇದು ಗಮನಕ್ಕೆ ನೀವು ಈಗ ತಂದಿದ್ದೀರ ಅಂತ ಅವರೇ ಖುದ್ದಾಗಿ ಹೋಗಿ ಅವರಿಗೆ ಎಲ್ಲೆಲ್ಲೋ ಓಡೋಗಿದ್ರು, ಅವರೆಲ್ಲ ಓಡಿಸಿದ್ರು. ಮತ್ತೆ ಒಂದು ಏಳೆಂಟು ಜನಕ್ಕೆ ಹಿಡಿ ಹಿಡಿ ಅರೆಸ್ಟ್ ಮಾಡಿದ್ದಾರೆ. ಇನ್ನೂ ಸುಮಾರು 18 ಜನ ಇದ್ದಾರೆ ಅರೆಸ್ಟ್ ಆಗೋರು. ಅವ್ರು ಎಲ್ಲರಿಗೂ ಶೀಘ್ರದಲ್ಲಿ ಬಂಧಿಸಬೇಕು ಮತ್ತು ಇಂಥವರಿಗೆ ರೌಡಿ ಶೀಟರನ್ನ ಮಾಡಿ ಅವರಿಗೆ ಗಡಿಪಾರು ಮಾಡುವಂತ ಕೆಲಸ ಮಾಡಬೇಕು. ಯಾಕಂದ್ರೆ ಈ ತರ ಹಾಡಾಗಲೇ ಇವರು ತಲವಾರುಗಳು ಅವ್ರು ಹೊಡೆದಿದ್ದು ನೋಡಿದ್ರೆ ನೀವು ಶಾಕ್ ಆಗ್ತೀರ. ಆ ತರ ಅವರಿಗೆ ವಾರ್ ಮಾಡಿದ್ದಾರೆ. ಯಾವ ವಯಸ್ಸಾದವ್ರಿಗೆ ನೋಡಿಲ್ಲ, ಚಿಕ್ಕವ್ರಿಗೆ ನೋಡಿಲ್ಲ, ಯಾರಿಗೂ ನೋಡಿಲ್ಲ. ಅವರೆಲ್ಲ ಬಡ ಜನರು ಪಾಪ, ಸುಮ್ಮನೆ ಹೊಟ್ಟೆಪಾಡಿಗಾಗಿ ಆಟೋ ಚಲಾಯಿಸಿ ಬೇರೆ ಬೇರೆ ಕೂಲಿ ಕಾರ್ಮಿಕರಿಗೆ ಈ ತರ ಹಲ್ಲೆ ಮಾಡಿ ಒಂದು ಭಯದ ವಾತಾವರಣ ಇಟ್ಟು ಬೇರೆ ಯಾವುದೇ ರೀತಿಯಿಂದ ಕೂಡ ನೀವು ಯಾರ ಹತ್ರ ಹೋಗ್ಬಾರ್ದು, ಏನಾದ್ರೂ ಕೂಡ ನಮ್ಮಲ್ಲೇ ಇರ್ಬೇಕು ಇವರು, ನಾವ್ ಹೇಳ್ದಂಗೆ ಕುಣಿಬೇಕು, ನಾವ್ ಹೇಳ್ದಂಗೆ ಕೇಳಬೇಕಂತ ಇಂಥ ಒಂದು ಗುಂಡಾಗರ್ದಿ ರಾಜಕೀಯ ಇವತ್ತು ಶರಣಪ್ರಕಾಶ್ ಪಾಟೀಲ್ ಅವರು ಅವ್ರ ಸ್ವತಃ ಗ್ರಾಮದಿಂದ ಸಂಪೂರ್ಣ ಸೇಡಮ್ಮ ತಾಲೂಕಿನಲ್ಲಿ ಇದೊಂದು ಸೃಷ್ಟಿ ಮಾಡ್ತಾ ಇದ್ರೆ ಅವರು ದೇಶದ ರಾಜಕಾರಣಿ, ಇದು ನಿಮ್ಗೆ ಗೊತ್ತಿರಲಿ. ಶಿರೋಳಿ ಗ್ರಾಮದಲ್ಲೂ ಕೂಡ ಇದೇ ಆಗಿತ್ತು. ಆತ ಯಾರು ತೀರ್ಕೊಂಡಿದ್ದ ಅವರು ಸ್ವತಃ ಅವ್ರು ರೆಕಾರ್ಡಿಂಗ್ ವಾಯ್ಸ್ ರೆಕಾರ್ಡಿಂಗ್ ಮಾಡಿ ತೀರ್ಕೊಂಡಿದ್ದ ತಮ್ಮೆಲ್ಲರ ಗಮನಕ್ಕಿದೆ. ಅದರ ವಿಷಯ ಬಗ್ಗೆ ನಾನು ಇನ್ನೊಮ್ಮೆ ಅದ್ರ ಬಗ್ಗೆ ನಾವು ಖಂಡಿತವಾಗಿ ಅವ್ರ ಕುಟುಂಬದವ್ರಿಗೆ ಯಾವ ತರ ಅವರು ಪ್ರೆಷರ್ ಮಾಡಿದ್ರೆ, ಆಮಿಷ ಮಾಡಿದ್ರೆ ಅದು ಆ ಭಗವಂತ ಒಂದಿನ ಕಣ್ಣು ತೆಗೆದೇ ತೆಗಿತಾನೆ. ಇಂಥ ಒಂದು ಅನ್ಯಾಯ ನಡೀತಾ ಇದೆ. ತಮ್ಮ ಮಾಧ್ಯಮ ಮೂಲಕ ನಾನು ಹೇಳೋದು ಒಂದೇ, ಇಂಥವನ್ನ ತಡೆ ಮಾಡಬೇಕು. ಇಂಥವ್ರಿಗೆ ಯಾರೇ ಇವತ್ತು ನಮ್ಮವರಾಗ್ಲಿ, ಯಾವುದೇ ಪಾರ್ಟಿ ಪಕ್ಷ ಬೇಡ, ಇಲ್ಲಿ ಯಾವುದೇ ಪಾರ್ಟಿದವರಾಗ್ಲಿ ಯಾರೇ ಇಂಥ ಒಂದು ಕೆಲಸ ಮಾಡಿದ್ರೆ ಅವರಿಗೆ ತಕ್ಕ ಪಾಠ ಕಲಿಸಂಥದ್ದು ಕಾನೂನದು ಒಂದು ಕೈ ತಗೋಬೇಕು ಎಂಬ ಮಾತನ್ನು ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ. ಎಲ್ಲ FIR ಕಾಪಿಗಳು ಕೂಡ ನನ್ನ ಹತ್ರ ಇದೆ, ನಾನು ಫಾರ್ವರ್ಡ್ ಮಾಡ್ತೀನಿ. ಯಾವ ಯಾವ ಡೇಟಿಗೆ FIR ಆಗಿದೆ, ಇವ್ರು ಏನ್ ಆಕ್ಷನ್ ತಗೊಂಡಿದ್ದಾರೆ, ಅಲ್ಲಿ ಸಿಬ್ಬಂದಿ ಹಾಕಿದ್ದೀನಿ ಅಂತ ಹೇಳ್ತಾರೆ, ಒಬ್ಬರು ಕೂಡ ಸಿಬ್ಬಂದಿ ಹಾಕಿಲ್ಲ. ಈ ಮೊನ್ನೆ ಘಟನೆ ಪೂರ ವಾರದ ಮೇಲೆ ಈ ಪೊಲೀಸರು ಕಳಿಸ್ತಾರೆ. ಅವ್ರದ್ದು ಅದೇ ಕಾರ್ಯಕ್ರಮಗಳಿದ್ರೆ ಎಲ್ಲ ಸಿಬ್ಬಂದಿಗಳು ಅಲ್ಲೇ ಡೆಪ್ಟ್ ಮಾಡಿಬಿಡ್ತಾರೆ. ಈಗ ಆದಾಗ ಎಲ್ಲಿದೆ ಇದು ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆ ಬಗ್ಗೆ ಮಾತಾಡೋರ್ ಬಗ್ಗೆ ಅವ್ರು ಚಿಂತನೆ ಮಾಡಬೇಕೆಂಬ ಇದೊಂದು ಮೊದಲನೇ ವಿಚಾರ ನಾನು ತಮ್ಮ ಎದುರುಗಡೆ ಇಡ್ತಾ ಇದ್ದೀನಿ. ಈಗ ಇನ್ನೊಂದು ವಿಚಾರ ನಾನು ಮಾತಾಡೋಕೆ ಬಯಸ್ತಾ ಇದ್ದೀನಿ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಈಗ ನಾವು ನೋಡ್ತಾ ಇದೀವಿ ಎಲ್ಲಾ ಕಡೆ ಇವತ್ತು ನೀರಿಲ್ಲ, ಮಳೆ ಒಂದು ಕಡಿಮೆ ಆಗೋದ ಕಾಲಕ್ಕಾಗಿ ಪೂರ ಸಂಪೂರ್ಣವಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇವತ್ತು ಹದಗೆಟ್ಟು ಹೋಗಿದೆ. ಯಾಕಂದ್ರೆ ನೀರಿಲ್ಲ, ಮಳೆರಾಯ ಈ ಸಲ ನಮ್ಮ ಕೃಪಾ ತೋರಿಸಿಲ್ಲ. ಅದಕ್ಕೆ ಸರ್ಕಾರ ಇದ್ರ ಬಗ್ಗೆ ಈಗಾಗಲೇ ಮುನ್ನೆಚ್ಚರಿಕೆ ವಹಿಸಬೇಕು. ಈಗ ಬೇಸಿಗೆ ಪ್ರಾರಂಭವಾಗಿದೆ. ಅದನ್ನ ಬಿಟ್ಟು ಪಟ್ಟಾ ಲ್ಯಾಂಡ್ಗಳಿಗೆ ಇವ್ರು ಏನಪ್ಪಾ ಅಂತಂದ್ರೆ ಸ್ಯಾಂಡ್ ಮೈನಿಂಗ್ ಮಾಡ್ಬೇಕಂತ ಎಲ್ಲಾ ಕಡೆ ಇವರು ಲೈಸೆನ್ಸ್ ಕೊಡ್ತಾ ಇದ್ದಾರೆ, ಪರ್ಮಿಷನ್ಸ್ ಕೊಡ್ತಾ ಇದ್ದಾರೆ. ಇವ್ರು ಪಟ್ಟಾ ಲ್ಯಾಂಡ್ ಮಾಡಿ ಎಲ್ಲ ಹೊಲಗಳು ಏನು ಬೆಳೆಯಂತ ಭೂಮಿಗಳಿಗೆ ಇವರು ಸ್ಯಾಂಡ್ ಅನ್ನ ಹೊಡಿರಿ ನೀವು ಅಂತೇಳಿ ಏನು ವ್ಯಾಪಾರಕ್ಕೆ ಇವತ್ತು ಸ್ಯಾಂಡ್ ಹೊಡಕ್ಕೆ ಅವಕಾಶ ಕೊಡ್ತಾ ಇದೆ ಸರ್ಕಾರ. ಅಲ್ಲಿ ಪೂರಾ ಸಂಪೂರ್ಣ ಗ್ರಾಮದ ರಸ್ತೆಗಳು ಹದಗೆಟ್ಟು ಹೋಗ್ತಾ ಇದೆ. ಎಲ್ಲಾ ಹೊಲಗಳನ್ನ ಹೊರಗಿನವರು ಈ ಸ್ಯಾಂಡ್ ಮಾಫಿಯಾದವರು ಬಂದು ನೂರಾರು ಗಟ್ಟಲೆ ಎಕರೆಗಟ್ಟಲೆ ಇವರು ಖರೀದಿ ಮಾಡ್ತಾ ಇದ್ದಾರೆ. ಅದ್ರದ್ದು ದಾಖಲೆ ಸಮೇತ ನಾನು ನಿಮ್ಗೆ ಕೊಡಬಲ್ಲೆ. ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನೀರಿಲ್ಲ ನಮಗೆ. ಇವ್ರು ಹೊಳೆ ಪೂರ ಸಂಪೂರ್ಣವಾಗಿ ಇವರು ಸ್ಯಾಂಡ್ ಹೊಡ್ಲಿಕ್ಕೆ ಪರ್ಮಿಷನ್ ಕೊಡೋದಲ್ಲದೆ ಇವತ್ತು ಹೊಲಗಳಿಗೂ ಕೂಡ ಪಟ್ಟಾ ಲ್ಯಾಂಡ್ ಇದ್ದಂತ ಹೊಲಗಳಿಗೆ ಇವರು ಸ್ಯಾಂಡ್ ಹೊಡ್ಲಿಕ್ಕೆ ಪರ್ಮಿಷನ್ ಕೊಡ್ತಾ ಇದ್ದಾರೆ. ಈ ತರ ಇವ್ರು ಏನಾದ್ರು ಕೊಟ್ರೆ ನಾಳೆ ನಮಗೆ ಕುಡಿಯೋದು ಬಿಡಿ, ರೈತರ ಬದುಕು ಯಾವ ತರ ಆಗುತ್ತೆ? ಯಾಕಂದ್ರೆ ನಮ್ಗೆ ಗೊತ್ತಿದೆ, ಈ ಭಾಗದಲ್ಲಿ ಕೆಲವು ವರ್ಷಗಳ ಹಿಂದೆ ನಾವು ಮಳೆಯನ್ನ ಏನ್ ಆಗ್ಬೇಕಾಗಿತ್ತು, ಈಗ ಆಗ್ತಾ ಇಲ್ಲ ಪರಿಸರ ಒಂದು ನೇಚರ್ಗೋಸ್ಕರವಾಗಿ. ಇವತ್ತು ಸಂಪೂರ್ಣವಾಗಿ ಪಬ್ಲಿಕ್ ಟೆಂಡರ್ ಹೊಳೆಗಳಲ್ಲಿ ಮಷೀನ್ ಮುಖಾಂತರ ಏನು ಎತ್ತುವ ಅಂತ ಟೆಂಡರ್ ಮಾಡ್ತಾರೆ, ಅದು ಏನು ಲೇಬರ್ ಅಂತ ಮಾಡ್ಬೇಕಂತ ಮೊದಲು ಮಾಡಿದ್ರು, ಅದು ಸರಿ ಇತ್ತು. ಈ ಮಷೀನ್ಗಳು ಬಿಡೋದನ್ನ ನಿಂದ್ರಿಸಬೇಕು, ಇಲ್ಲಾಂದ್ರೆ ನೀರು ಪೂರ ಸಂಪೂರ್ಣ ಕೆಳಗೆ ಹೋಗ್ಬಿಡುತ್ತೆ, ಯಾವುದೇ ಸ್ಟೋರೇಜ್ ಉಳಿಯೋದಿಲ್ಲ. ಈ ನೀರಿನ ಬಗ್ಗೆ ಚಿಂತನೆ ನಿಜವಾಗ್ಲೂ ಈ ಸರ್ಕಾರ ಮಾಡ್ತಾ ಇದೆ ಎಂಬುದು ನಾನು ತಮ್ಮ ಗಮನಕ್ಕೆ ಕೊಡಲು ಬಯಸ್ತಾ ಇದ್ದೀನಿ. ಎಲ್ಲಾ ಕಡೆ ಕೇವಲ ಇವತ್ತು ಮಂತ್ರಿಗಳವರ ಊರು ಚಿತ್ತಾಪುರದಲ್ಲೇ ಕೂಡ ಇವತ್ತು ದಂಡೋತಿಯಲ್ಲಿ ಪೂರಾ ಸಂಪೂರ್ಣ ಸ್ಯಾಂಡ್ ಮೈನಿಂಗ್ ನಡೀತಾ ಇದೆ. ಅಲ್ಲಿ ಪೂರಾ ನೂರಾರು ಎಕರೆ ಅವರು ಕಾರ್ಯಕರ್ತರುಗಳನ್ನೇ ಖರೀದಿ ಮಾಡ್ತಾ ಇದ್ದಾರೆ. ರೈತರ ಭೂಮಿನೂ ಉಳಿಸು ಕೊಡ್ತಾ ಇಲ್ಲ, ಯಾಕಂದ್ರೆ ದುಡ್ಡಾದ್ಮೇಲೆ ಅವ್ರು ಅದೇ ದುಡ್ಡು ಕೇವಲ ಸ್ಯಾಂಡ್ ವ್ಯಾಪಾರಿಗೆ ಹಾಕ್ತಾ ಇದ್ದಾರೆ. ಅದಕ್ಕೆ ಸ್ಯಾಂಡ್ ಮಾಫಿಯಾಗಳಿಗೆ ರೋಕ್ ಮಾಡಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಇದರಲ್ಲಿ ಮಧ್ಯಪ್ರವೇಶ ವಹಿಸಿ ಇವತ್ತು ಸ್ಯಾಂಡ್ ನೋಡ್ರಿ, ಅಲ್ಲಿ ಏನು ಇವರು ಪಟ್ಟಾ ಲ್ಯಾಂಡಿಗೆ ರಾಯಲ್ಟಿಗಳು ಬಹಳ ಕಡಿಮೆ ಇರುತ್ತೆ. ಆ ರಾಯಲ್ಟಿ ಕಡಿಮೆ ಇದ್ರೆ ಮಾರಾಟ ವ್ಯಾಪಾರ ನೋಡಿ ನೀವು 60,000, 70,000, 1 ಲಕ್ಷ ರೂಪಾಯಿವರೆಗೆ ಒಂದು ಟಿಪ್ಪರ್ ಮಾಡ್ತಾ ಇದ್ದಾರೆ. ಮತ್ತೆ ಎಲ್ಲಿ ಗರೀಬರು ಯಾವ ತರ ಮನೆ ಕಟ್ಟಬೇಕು? ಅಲ್ಲಿ ಪಟ್ಟಾ ಲ್ಯಾಂಡ್ ಯಾಕೆ ಪರ್ಮಿಷನ್ ಕೊಡ್ತೀರಿ? ಕೊಟ್ಟಿರಪ್ಪ ಅಂತಂದ್ಮೇಲೆ ಅದು ನಮಗೆಲ್ಲ ಜನರಿಗೆ ಸಸ್ತಾ ಬೀಳ್ಬೇಕು ಸ್ಯಾಂಡ್. ಆದ್ರೆ ಏನು ದೇವದೂರು ಸ್ಯಾಂಡ್, ಶಾಪುರ್ ಸ್ಯಾಂಡ್ ಏನ್ ಬರ್ತದೆ, ಸೇಮ್ ರೇಟ್ ಇವತ್ತು ಆ ಸ್ಯಾಂಡ್ ಕೂಡ ಮಾರಾಟ ಆಗ್ತಾ ಇದೆ. ಅದಕ್ಕೆ ಯಾವುದು ಬಿಲ್ ಇಲ್ಲ, ಪಾವತಿ ಇಲ್ಲ. ಮತ್ತು ಅದು GPS ಅಂತ ಹೇಳ್ತಾರೆ. GPS ಯಾರು ಕೂಡ, ಯಾವ ಡಿಪಾರ್ಟ್ಮೆಂಟ್ ದವರು ಕೂಡ ಟ್ರ್ಯಾಕ್ ಮಾಡ್ತಾ ಇಲ್ಲ, ಯಾರು ಚೆಕ್ ಮಾಡಲ್ಲ. ಒಂದು ರಾಯಲ್ಟಿ ಮಾಡ್ಬೇಕು ಮಾಡ್ತಾರೆ, ಅದ್ರ ಮೇಲೆ ಮೂರ್ನಾಲ್ಕು ಐದೈದು ಟ್ರಿಪ್ ಹೊಡಿತಾರೆ. ಇದ್ರ ಬಗ್ಗೆ ಯಾವಾಗ ಕಡಿವಾಣ ಹಾಕ್ತಾರೆ ಇವರು? ಬೇರೆ ಬೇರೆ ಬಗ್ಗೆ ಮಾತಾಡ್ತಾರೆ. ಸ್ಯಾಂಡ್ ಮಾಫಿಯಾದವರು ಯಾಕೆ ನೀವು ಓಪನ್ ಆಗಿಬಿಡ್ತೀರಿ? ಯಾರೇ ಆಗಿರ್ಲಿ ಅವರು, ಯಾವುದೇ ಪಕ್ಷದವರಾಗಿರ್ಲಿ, ಅಂತವ್ರಿಗೆ ಸರಿಯಾದ ಒಂದು ಕಾನೂನು, ಸರಿಯಾದ ಒಂದು ಟೀಮ್ ಮಾಡಿ. ಮೈನ್ಸ್ ಅಂಡ್ ಡಿಪಾರ್ಟ್ಮೆಂಟ್ ದವ್ರಿಗೆ ಕೇಳಿದ್ರೆ DC ಕೇಳ್ರಿ, DC ಕೇಳಿದ್ರೆ SP ಕೇಳ್ರಿ. ಈ ತರ ಇವರು ಮಾತಾಡಿದಾಗ ಈ ಒಬ್ಬ ಬಡವ ಮನೆ ಕಟ್ಟಬೇಕಂದ್ರೆ ಇವತ್ತು ಅಸಾಧ್ಯ ಆಗಿದೆ, ಕನಸಾಗೋಗಿದೆ. ಒಂದೊಂದು ಟಿಪ್ಪರ್ ಇವತ್ತು 70,000, 80,000 ಎಲ್ಲಿದು ತರ್ತಾರೆ ಬಡವರು? ಬ್ಯಾಂಕ್ ಲೋನ್ ಆಗೋದು ಕಡಿಮೆ, ಅವ್ರ ಇಂಟ್ರೆಸ್ಟ್ ರೇಟ್ ಕಟ್ಟೋದ್ರೊಳಗೆ ಪಾಪ ಲಾಸ್ಟಿಗೆ ಬಡ್ಡಿ ಕಟ್ಟಕ್ಕೆಲ್ಲ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ. ಇವತ್ತು ಮನೆ ಕಟ್ಟೋದಂದ್ರೆ ಕನಸಾಗಿ ಹೋಗಿದೆ. ಅದಕ್ಕೆ ಸ್ಯಾಂಡ್ ಮಾಫಿಯಾ ವಿರುದ್ಧ ನೀವು ನಿಜವಾಗ್ಲೂ ಯಾವ ತರ ಇವತ್ತು ಆಂಧ್ರ ಪ್ರದೇಶದಲ್ಲಿ ಅವರು ಸರ್ಕಾರ ಕಡೆಯಿಂದ ಓಪನ್ ಆಗಿ ಸಪ್ಲೈ ಮಾಡ್ತಾ ಇದ್ದಾರೆ, ಇನ್ನು ಆ ತರ ಮಾಡಿ ಸಸ್ತಾ ಒಳಗಾಗಿರೋ ಜನರಿಗೆ ಸ್ಯಾಂಡ್ ಸಿಗುತ್ತೆ. ಮೊದಲು ಅದೇ ಸಿಸ್ಟಮ್ ಇತ್ತು. ಈ ಸ್ಯಾಂಡ್ ಮಾಫಿಯಾ ವಿರುದ್ಧ ನಮ್ಮ ದೊಡ್ಡ ಹೋರಾಟ ಆಗಿರುತ್ತೆ. ನಾನು ಜಿಲ್ಲಾಧ್ಯಕ್ಷನಾದ ಮೇಲೆ ಇದ್ರ ಬಗ್ಗೆ ಹಲವಾರು ಸಭೆಗಳಲ್ಲಿ ಹೇಳಿದ್ದೀನಿ. ಸ್ಯಾಂಡ್ ಹೋರಾಟನೇ ನಮ್ಮ ಮೇನ್ ಇದು ಕರ್ತವ್ಯ ಆಗಿದೆ. ಅದಕ್ಕೆ ಇದೊಂದು ತಾವು ದಯಮಾಡಿ ಇದ್ರ ಬಗ್ಗೆ ನಮ್ಮ ಮುಖಾಂತರ ಒಂದು ಎಚ್ಚರಿಕೆ.
ಸ್ಯಾಂಡ್ ಮಾಫಿಯಾಗೆ GPS.